ಯವ್ವ ಯವ್ವ ಯವ್ವ, ಏನು ಗಿಜಿ ಗಿಜಿ ಅಂತತ್ಲ, ನಮ್ಮ ಹುಬ್ಬಳ್ಳಿ ದುರ್ಗದ ಬೇಲ್ ನೋಡ್ದಂಗ ಆಕತಿಲ್ಲ.
ಏ ಅವ್ವ, ಅದೇ ಅಲ್ಲಿ ಇಷ್ಟು ಗದ್ಲಿರ್ತೈತಿ, ಇದು ಹೆಚ್ಚಿನ ಗದ್ಲ ಐತವ ಇದರ. ಇಲ್ಲಿ ನಾವು ನೋಡಿದ್ದ ಅಂಗಡಿ ಅಡ್ರೆಸ್ ಯಾವುದಪ್ಪ?
ಯಾವ್ದ ನೋಡಪ್ಪ, ಮತ್ತೆ ಯಾವ್ದಾರ ತಿಳಿಲಾರ್ದ ಅಂಗಡಿ ಒಳಗೆ ಹೋಗಿದ್ದೇವಿ ಏನ ಸುಮ್ಮನೆ ಮತ್ತಿಂದಾಗಡೆ ಏನಾರ ಅಂದ್ಗಿಂದಾರೇಪ ಅದಕ್ಕೆ. ಹಾ, ಚಿಕ್ಕ ಡ್ರೆಸ್ಸು ನಾನು ನೋಡಿದ್ದ ಅಂಗಡಿ ಇಲ್ಲೇ ಐತಿ ಫೋನ್ನಾಗ. ಅರಿ ರೀ ರೀ, ಇಲ್ಲ ಐತ್ರಿ.
ಆ, ಅಲ್ಲೈತಾ?
ಅಲ್ಲೈತೆ. ಅಲ್ಲ ಅಲ್ಲ, ಜುವೆಲ್ಸ್ ತಗೋತೀನಂದ್ರಲ್ಲ ಅದಲ್ಲ, ನಾನು ಡ್ರೆಸ್ ತಗೋತೀನಂದಲ್ಲ ಆ ಅಂಗಡಿ.
ಯಾವ ಹುಡ್ಕಾಕತ್ತಿದ್ದು ನೀನೊಂದ ತಗ.
ಒಂದೇ ಒಂದು ಡ್ರೆಸ್ ಕೊಡ್ಸ್ ಬರ್ರಿ. ಶಿವಲಿಂಗ ಹೋಗಪ್ಪ, ಒಂದು ಕೊಡ್ಸ್ ಹೋಗಿ, ಏನಾಗಲ್ಲ, ಹೋಗಿ ಒಂದು ಡ್ರೆಸ್ ಕೊಡ್ಸ. ನಾವ್ ಇಲ್ಲಿ ತಗೋತಿರ್ತೇವೆ, ಅಷ್ಟ್ರಾಗ ತಗೊಂಡು ಇದೇ ಜಾಗಕ್ಕ ಬರ್ರಿ. ಮತ್ತೆ ಎಲ್ಲೆಲ್ಲಾರ ಹೋಗ್ಬೇಡ್ರಿ, ಇವು ಗೊತ್ತಿಲ್ಲದ ಊರು ಹುಡ್ಕ್ಯಾಡಕ್ ಆಗೋದಿಲ್ಲ. ಮತ್ತೆ ಆಮೇಲೆ ಫೋನು ಚಾಲು ಇಟ್ಕೋರಿ, ಫೋನ್ ಗಿನ್ ಬಂದ್ಗಿಂದ ಅದಾವು ನೋಡ್ಕೊರಿ, ಒಂದು ಸೈಲೆಂಟ್ ಪೈಲೆಂಟ್ ಆಗ್ಯಾವನ. ಹೇಳಿದ್ರಲ್ಲ ಬರ್ರಿ.
ಇಂದೊಂದು ಕಾಟ ನಡಿ.
ಈ ಹುಡುಗಿ ಏನಿದೆ ಇಲ್ಲಿ, ಎದಕ್ಕೆ ಬಂದೇವು ನಾವು? ಏ ತಗ.
ಹೋಗ್ಲಿ ಬಿಡ್ರಿ, ಸಣ್ಣ ವಯಸ್ಸು, ಸಣ್ಣಕಿ ತಿಳಿಯಂಗಿಲ್ಲ, ಏನ ತಗೋಬೇಕಂತ ಆಸೆ ಹಂಗೆ ಮಾಡ್ತಾಳ. ಹಂಗೆ ಮಾಡಬಾರ್ದ್ರಿ, ನಮ್ಮ ಮಕ್ಳು ಹಂಗೆ ಮಾಡಿದ್ರೆ ನಾವು ಮಾತಾಡ್ತೀವನ, ಇದೇ ಮಾಡೋದು ತಪ್ಪು. ಯಾರ ಮಾಡತ್ಲೆ ಆಡ್ಕೊಳ್ಳೋ ಬದ್ಲಿ ಆ ಜಾಗದಾಗ ನಾವು ನಿಂತು ಯೋಚನೆ ಮಾಡಿಬಿಟ್ರೆ ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದೇ ಇರಂಗಿಲ್ಲ. ನಡಿ ನಡಿ.
ತಡಿ, ನಾ ಒಳಗೆ ಹೋಗಿ ಕೇಳ್ಕೊಂಬರ್ತೀನಿ ಅಂಗಡಿ ಅಡ್ರೆಸ್. ಹಾಂ, ಇಲ್ಲ ಚೀಟಿ ಇಲ್ಲ ಐತಲ್ಲ. ಹಾಂ.
ಶಾಂತ, ಇಲ್ಲಿ ಶೇರೆ ಸಸ್ತ ಸಿಕ್ಕರು ಸಿಗ್ಬೋದಲ್ಲ?
ಇಲ್ಲಿ ಶೇರೆ ಸಸ್ತೆ ಸಿಗ್ತದಂತ ನಿಮ್ಗೆ ಯಾರು ಹೇಳಿದ್ದು? ಆ?
ಅಲ್ಲ ಮರೆಯ, ಶೇರೆ ಸಸ್ತಾ ಸಿಗ್ತತಿ ಅಂದ್ರೆ ಯಾಕಂದೆ ಅಂದ್ರ ಇದು ಗೋವಾಕ್ ಹೋದಾಗ ನೋಡ್ತಿ ಇಲ್ಲಿ ಎಷ್ಟು ಕಡಿಮೆ ರೇಟಿಗೆ ಸಿಗ್ತತಿ, ನಿಸೇನ ಇರೋದಿಲ್ಲ ಅದ್ರ ಅವನ ತಗ. ಅದಕ್ಕೆ ಇಲ್ಲಿ ಏನಾರ ಸಸ್ತಾ ಸಿಗ್ತತಿ ಅಂತ.
ಇದು ಅದು ಎಲ್ಲ ಒಂದೇ, ಸುಮ್ನಿರಿ. ಹುಬ್ಬಳ್ಳಿಯಾಗ ಬೇರೆ ಬೆಂಗಳೂರ ಬೇರೆ ಸಿಗ್ತತನ ನೋಡು. ಸೇರಕ್ಕೆ ಹೆಂಗ್ ಬಡ್ದಾಡಕತ್ತೀರಿ, ಇನ್ನ ಆ ಹುಡುಗಿ ಒಂದ್ ಚೂಡಿದಾರಕ್ಕೆ ಬಡ್ದಾಡೋದೇನ್ ದೊಡ್ಡ ವಿಚಾರನ? ಸುಮ್ನಿರಿ. ಸಣ್ಣ ಅದೇನ ಅಂತಾರಲ್ಲ, 30 ವರ್ಷ ಆದ್ರೂ ಈ ಬುದ್ಧಿ ಬಿಡೋದಲ್ಲ ನೀವು.
30 ವರ್ಷ ಅಲ್ಲ ನನಗ, 25 ವರ್ಷ.
ಹಾ, ಈಗೊಂದು 20 ವರ್ಷದಿಂದನೂ 25 ವರ್ಷದಾಗೇ ಐತದ.
ಅರೆ ನನಗೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ 48 ವರ್ಷ.
ಅಲ್ಲ ಮತ್ತೆ ಭೂಮಿಗೆ ಬಂದ 48 ವರ್ಷ ಆತ, ನಾನು ಬೆನ್ ಬಿದ್ದು ಎಷ್ಟು ವರ್ಷ ಆತ? ನಿಮಗ 19ನೇ ಇದ್ದಾಗ ಲಗ್ನ ಮಾಡ್ಕೊಂಡಿರಿ ನನ್ನ. ಹಾ, ಮತ್ತೆ ಅವಾಗಿಂದ ಇವಾಗಿನವರೆಗೂ ನಿಮ್ಮನ್ನ ಕಟ್ಕೊಂಡು ಹೇಗತಾ ಅದೇನ್ ನಾನು. ಅಯ್ಯೋ ಅತ್ತಿ, ಜಗಳ ಮಾಡಕತ್ರಲ್ಲ ಈಗ. ಇಲ್ಲ ಇಲ್ಲ, ನೀ ಬ್ಯಾಗ್ ಹುಷಾರಿ. ಏನೋ ರೊಕ್ಕದ ಹೋದ್ರಾಗ 2 ಲಕ್ಷ ರೂಪಾಯಿ. ಹಾ ಹಾ.
ಹೋದವ ಎಷ್ಟೊತ್ತು ಹೋದ್ನೋ ಮರ ಇವತ್ತಾಗ. ಶಾಂತ, ಒಂದು 50 ರೂಪಾಯಿ ಐತಿ. ಅಲ್ಲಿ ನೋಡಲ್ಲಿ, ಅಲ್ಲೇ ಐತಿ ಬಾರ್. ಒಂದೇ ಒಂದು ಸಣ್ಣ ತೊಗೊಂಬರ್ತೇನೆ.
ಬ್ಯಾಡ್ರಿ, ಹೇಳೋದ್ ಕೇಳ. ನೀ ಏನತ್ತಾಗ ಹಗಲಿ ಕುಡಿತಾರನ, ರಾತ್ರಿ ಕುಡಿ ಶಟೆ ಸುಮ್ ಕುದ್ರ. ಏನಕ್ಕೆ ಏನ ಕುಡ್ದು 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 ನೀ ಅಂತ ತಗ ನಿನ್ ಸಲ ಸಾಕಾಗಿ ತನಗತ್ರ ತಗ ಏನಂತ ನನ್ನ ಗಂಟು ಬಿದ್ದೆ, ಏನೋ ಶನಿ ಗಂಟು ಬಿದ್ದಂಗ.
ನೀನು ಅವನೊಂದು 50 ರೂಪಾಯಿಗೆ ಎಷ್ಟು ಮಾತಾಡ್ತೀಯ? ರಾತ್ರಿನ ಕುಡಿತೀನಿ.
ರಾತ್ರಿನ ತಗೊಳವಂತಿ, ಬಾಯಿ ಮುಚ್ಕೊಂಡಿರ.
ಆತ್ ಬಿಡು, ಅದಕ್ಕೆ ಯಾಕೆ ಓದಿರ್ತಿ?
ಅವ್ವ, ಇದ್ರ ಹಿಂದಿನ ಓಣಿ ಅಂತವ.
ಹಿಂದೋಣೆ ಮತ್ತೆ ಇವರು ಶಿವಲಿಂಗಾರ ಇವ್ರು ಇಲ್ಲಿ ಹೋಗ್ಯಾರಲ್ಲಪ್ಪ, ನಡ್ತಿದ್ದನ ಹಂಗಾರ? ನಾವ್ ಅಲ್ಲಿ ಹೋಗಿ ತಗೊಂಡ್ ಬಂದಿಲ್ಲ ನಿಂದ್ರುನಲ್ಲ.
ಹಾಂ ಹಾಂ, ಬಾ, ನಾ ಹೋಗೋಣ ಬಾ.
ಏಯಪ್ಪ, ಇದೇನೇಪ್ಪ ಅಲ್ಲಿಕ್ಕಿಂತ ಇದು ಗದ್ಲೈತಿ ಯಪ್ಪ ನನಗರ ದೇವು. ಇಲ್ಲಿ ನೋಡಿ, ಯಾವ್ದೋ ಒಂದು ಊರಿಗೆ ಬಂದಂಗ ಆಗ್ಬಿಟ್ಟತ್ತಪ್ಪ ನನಗೆ. ಎಲ್ಲೇ ಒಂಥರ ನನಗೆ ಅಡಿ ನನಗೊಂಥರ ಉಸುಲ್ ಸಿಕ್ಕಂಗ ಆಕತೈತಿಪ್ಪ ಯಪ್ಪ ಆತಾಗ. ಹಿಂಗೆಲ್ಲ ಇಷ್ಟು ಗದ್ದಲಾಗ ಅಡ್ಡಾಡ್ಯಾರ ರೂಢ ಇಲ್ಲ ನನಗೆ. ಶುಪ್ಪ ದೇವ್ರ, ಯಾವಾಗ ನಂಗೆ ನಮ್ಮೂರು ಮುಡ್ತೇನೆ ಅನ್ನಂಗೆ ಆಗೈತಿ. ಏನ ಅನ್ನ ನೀನು, ನಮ್ಮೂರ ನಮಗೆ ಚಂದ ದೇವು ಕರೇನ, ನಮ್ಮೂರೇ ನಮಗೆ ಚಂದ.
ಅಯ್ಯೋ ಅವ್ವ, ಎದಕ್ಕೆ ಬಂದೇವು ನಾವಿಲ್ಲೇ? ಸುಮ್ಮನಿರು. ನೀವು ಹಿಂಗೆ ಮಾಡ್ರಿವ, ಈಗೇನು ನಿಂತಿದ್ವಲ್ಲ ಅದ ಜಾಗದಾಗ ಹೋಗಿ ಅಲ್ಲಿ ಕಟ್ಟಿ ಕಡೆ ಆರಾಮ್ ಕುಂದ್ರಿ. ಶಿವಲಿಂಗ ಅವ್ರು ಹೋಗ್ಯಾರಲ್ಲ ಆ ಅಂಗಡಿ ಇದ್ರಿಗೆ, ಅಲ್ಲಿ ಕಟ್ಟಿ ಕಡೆ ಇಷ್ಟೊತ್ತು ನಿಂತಿದ್ವಲ್ಲ ಅಲ್ಲಿ ಹೋಗಿ ಕುಂದ್ರಿ. ನಾ ಏನು ಮಾಡ್ತೀನಿ, ಇಬ್ರು ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಚೀಲ ತೊಗೊಂಬರ್ತೀವಿ.
ಬೇಡಪ್ಪ ಬೇಡ, ಇಬ್ರ ಬೇಡ, ನಾವು ಬರ್ತೀವಿ ನಡಿ. ಎಲ್ಲಾರು ತಪ್ಪಿಸ್ಕೊಂಡ್ರೆ ನಮ್ಗೇನು ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡ್ಬೇಕಂತ ಗೊತ್ತಾಗೋದಿಲ್ಲಪ್ಪ, ನಡಿ.
ಓಹೋಹೋ, ಇವ್ರು ನೋಡಿದ್ರೆ ಯಾರೋ ಹಳ್ಳಿಯರು ಬಂದಂಗೆ ಕಾಣ್ತಾರ. ಹೆಂಗಾರ ಮಾಡಿ ಈ ಬ್ಯಾಗ್ನ ಈ ಥರ ಹಿಡ್ಕೊಂಡಿರೋದು ನೋಡಿದ್ರೆ ದುಡ್ಡಿರ್ಬೋದು. ಹೆಂಗಾರ ಮಾಡಿ ಲಪ್ಟಾಯಿಸ್ಬೇಕು.
ಹಾಂ, ಇಲ್ಲೈತೆ ನೋಡವ ಅಂಗಡಿ, ನಡಿ ಒಳಗೆ ಹೋಗೋಣ.
ವಾ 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 ವಾ, ಬಂಗಾರ ಬಾಯಿ ಮೇಲೆ ಹೊಡಿಯಂಗದಾವ ನೋಡ, ಎಷ್ಟು ಚಂದದವ, ಎಂತ ಚಂದದವ. ವಾ, ಪಾಟ್ಲಿ ವಿಲ್ವಾರ್ ನೋಡ, ಒಂದಕ್ಕಿಂತ ಒಂದ್ ಚಂದದವ, ಒಂದಕ್ಕಿಂತ ಒಂದ್ ಚಂದದವ.
ಏ ಶಾಂತ, ಈ ಕರೆ ಕಟ್ಟಿಗೆ ಅಂತ ಕೈಗೆ ಯಾವ ಹಾಕಿದ್ರು ಚಂದ ಕಾಣಂಗಿಲ್ಲ ಬಿಡ್ಲೆ. ಎದಕ್ ತಗೊಂತೀಯ ಒಂದು ಕಲಿಪಿಲಿ?
ಬಾಳ ನೀ ತಂದ್ ಕೊಟ್ಟು ನಾನ್ ಸಿಗಾಕೊಂಡು ಬಾಳ ದಿನ ಆತ್ ಬಿಡು. ಮಕ ನೋಡ್ರಿ, ನಿಮ್ ತಂದ್ ಕೊಡಿ ಯೋಗ್ಯತೆ ಇಲ್ಲ, ಎಟ್ಟು ಮಾತಾಡ್ತೀರಿ, ಸುಮ್ಮನಿರ್ರಿ. ನನ್ನ ಕೈಗೆ ಏನಾಗ್ಯಾವ, ಕೈ ಅಂತ ಚಂದದವು. ಎಷ್ಟಿರ್ಬೇಕು ಇವಕ್ ರೊಕ್ಕ? ಏತಮ್ಮ, ಈ ಪಾಟ್ಲಿ ಬಿಲ್ವಾರ್ ಅದಾವಲ್ಲ ಇಲ್ಲಿ, ಇವಕ್ಕೆ ಎಷ್ಟು ರೊಕ್ಕ ಒಂದ್ ಬಾಕ್ಸಿಗೆ?
ಯಾವುದಕ್ಕೆ? ಅದು 50 ರೂಪಾಯಿ ಬೀಳುತ್ತಮ್ಮ.
50 ರೂಪಾಯಿ? ಬರೀ 50 ರೂಪಾಯ? ಯವ್ವ, ನಮ್ಮ ಊರಾಗ ಏತಮ್ಮ ಇದನ್ನ 150, 250 ರೂಪಾಯಿ ಹಿಂಗೆ ಹೇಳ್ತಾರ ಇದಕ್ಕೆ ರೇಟ್, ಗೊತ್ತನ? ಯವ್ವ, ಇಟ್ಟು ಮಾರಂದ್ರ ಸುಟ್ಟು ಮಾರ್ತಾವು. ಆ ಬೆಂಗಳೂರು ಸಸ್ತಾ ಐತ್ ಬಿಡ, ಬಾರಿ ಹಂಗಾರ. ಅದು ಎಷ್ಟು ಕಡಿಮೆ ರೇಟಾ?
ಏ ಹುಂಬುಶಿನಿ, ಒಂದಂದ ಪೀಸ್ ಒಯ್ದು ರಿಟೇಲ್ ಅಂಗಡಿಯಾಗ ಮಾರುದಾದ್ರ 150 200 ರೂಪಾಯಿನ ಹೇಳುದು. ಇದು ಹೋಲ್ಸೇಲ್ ಅಂಗಡಿ. ಹಾ, ಅದಕ್ಕೆ ಇಲ್ಲೇ ಒಮ್ಮೆ ಒಂದೊಂದ ಪೀಸ್ ಕೊಡುದಿಲ್ಲ ಇವ್ರು. ಇವ್ರು ಒಮ್ಮೆ 50 ಪೀಸ್ 100 ಪೀಸು ಆಮ್ಯಾಗ ಇಂತಿಷ್ಟು ಕಟ್ ಅಂತ ಕೊಡ್ತಾರಲ್ಲ, ಅದಕ್ಕೆ ಕಡಿಮೆ ಬೀಳ್ತೈತಿ. ಕಬರ್ಗಿಡಿ ಕಬರ್ಗಿಡಿ, ಬೆಂಗಳೂರು ಸಸ್ತಾ ಅಲ್ಲ ಏನ ಬೆಂಗಳೂರು ಪುಟ್ಟಾಪರಿ ತುಟ್ಟಿ. ಸುಮ್ಮನಿರು, ರೇಟ್ ಮಾತಾಡ್ಬೇಕಲ್ಲೇ.
ಹೋಗು ಹೋಗು, ಅವು ಯಾವ್ಯಾವ ಬೇಕು ನೋಡಿ, ಚಂದಚಾರ ನನಗೆ ಗೊತ್ತಾಗೋದಿಲ್ಲ. ಯಾವ್ಯಾವ ಚಂದನು ಬೇಕು, ಅವು ಎಷ್ಟು ಪೀಸ್ ಬೇಕು, ಅವು ಸರದ್ ಎಷ್ಟು ಪೀಸ್ ಬೇಕು ಎಲ್ಲ ಹೇಳೋಗೋರಿಗೆ.
ಈ ದುಡ್ಡಿನ ಚೀಲ ಕೊಡುವ ಇಲ್ಲಿ, ಗಟ್ಟ ಕಟ್ಕೋತೀನಿ, ನೀ ಹೋಗಿ ಹೇಳೋ, ಇವನ್ ಹಿಡ್ಕೊಂಡು ಗಾವ್ ಆಗೋದಿಲ್ಲ.
ಹ್ಞೂ ಮಾವ, ಹಿಡ್ಕೊ. ರೊಕ್ಕ ಚೀಲ ನೀವೇ ಹಿಡ್ಕೊಂಡಿರಿ? ಆಕೆ ಹಿಡ್ಕೊಂಡಿದ್ಲಿಲ್ಲ ತಮೇಲ್ ಎಲ್ಲಾರು ಕಳೆದಿಟ್ಟು ಹಿಂದಗಡೆ ಕಂಡಬಿಟ್ಟು ರೊಕ್ಕ ಇತ್ತಿದ್ರೆ ತುಂಬರ್ರಿ.
ಆ ಎಲ್ಲಿ ಕಳಿತೀನಿ, ನೀನ ಆ ಬಳಿ ಪಳಿ ನೋಡಾತಿಲ್ಲ, ನೋಡೋಗಿ ಏನಾಗೋದಿಲ್ಲ. ಹೆಣ್ಮಕ್ಳದು ಹೆಣ್ಮಕ್ಳಿಗೆ ಗೊತ್ತಾಕತಿ, ನನಗೇನು ಗೊತ್ತಾಕತಿ? ಹೋಗಿ ನೀನು ಜೊತೆಗೆ ಯಾವ್ಯಾವ ಬೇಕು ಸರಾ ಬಳಿ ಕಿಲಿ ಪುಟಿ ಕುಳಿ ಅವು ಏನೇನು ಬೇಕಾ ಹೋಗಿ ಹೇಳೋಗು. ಹಾ, ನಾನು ಹಿಡ್ಕೊಂಡು ನಿಂತಿರ್ತೇನೆ, ಏನು ಕೆಲಸ ಐತೆ ನಂದಾರ?
ಕಂಡಬಿಟ್ಟಿ ರೊಕ್ಕ ಐತೆ ಅದ್ರಾಗ ಜಾಕ್ಯಾ ಮತ್ತೆ ಈಗ ಹೇಳಾಕತ್ತೀನಿ, ರೊಕ್ಕ ಪಕ್ಕ ಏನಾರ ಆದಿತ್ತು.
ನನಗೇನು ಅಷ್ಟು ಬೇಜವಾಬ್ದಾರಿ ಅಂತ ಮಾಡಿ ಏನ ಹಿಡ್ಕೊಂಡೇನು ತಗೋ ಹೋಗು.
ಎಷ್ಟು ಚಂದ ಅದಾವ ಯವ್ವ ಟಿಕಳಿ ನೋಡ ಯವ್ವ, ಎಷ್ಟು ಚಂದ ಅದಾವ ಯವ್ವ. ಪೇರ ಲವ್ಲಿ ನೋಡ ಯವ್ವ, ಎಷ್ಟು ಚಂದ ಅದಾವ. ಈ ಟಿಕಳಿ ಪ್ಯಾಕೆಟ್ ಹೆಂಗ್ ಅಂದ್ರಿ?
3 ರೂಪಾಯಿ ರೀ.
ಅವ್ವ, 10 ರೂಪಾಯಿ ಒಂದು ಪ್ಯಾಕೆಟ್ ಇವು ನಮ್ಮ ಊರಾಗ. ಅಡ್ಡಿ ಇಲ್ಲ ಬಿಡ, ಅಡ್ಡಿ ಇಲ್ಲ. ಲಾಲಿ ಬಟ್ಲಿ?
ಇದಿಲ್ಲಮ್ಮ, ಇದು 3 ರೂಪಾಯಿ, ಇದು 3 ರೂಪಾಯಿ, ಇದು 3 ರೂಪಾಯಿ, 3 ರೂಪಾಯಿ, ಟಿಕ್ಲಿ ಪ್ಯಾಕೆಟ್ 3 ರೂಪಾಯಿ. ಇದೆಲ್ಲ ಕ್ಲಿಪ್ಸ್ ಅದಲ್ಲ, ಇವೆಲ್ಲ ಬರೀ 2.5 ರೂಪಾಯಿ, 1 ರೂಪಾಯಿ ಹಿಂಗೆ ಬೀಳುತ್ತೆ.
ಅವ್ವ, ಕಿಲಿಪು 20 ರೂಪಾಯಿ. ಹಾ, ಆಮೇಲೆ ಇದು ಲಾಲಿ ಬಟ್ಲಿ, ಲಾಲಿ ಬಟ್ಲಿ 10 ರೂಪಾಯಿ ಅಂತಾರ, 3 ರೂಪಾಯಿದನ್ನ ಎಷ್ಟು 30 ರೂಪಾಯಿ ಅಂತಾರ, 40 ರೂಪಾಯಿ ಅಂತಾರ. ಕೆಟ್ಟ ಲಾಭ ಬಿಡ್ರಿ ಹಂಗಾರ ಇದ್ರಾಗ.
ಎಲ್ಲಿಯರ್ ಸರ್? ನಾವು ರೀ ಹುಬ್ಬಳ್ಳಿಯವ್ರು. ಇವ್ರಲ್ವಾ? ಹಾಂ, ನಾವು ಇದೇ ಅಂಗಡಿಯವ್ರು.
ಓ ಹೌದನ್ರಿ, ನಾವು ಹುಬ್ಬಳ್ಳ್ಯಾಗ ಒಂದು ಅಂಗಡಿ ತೆಗಿಬೇಕಂತಿದ್ದೇವೆ. ಇಲ್ಲಿ ಹೋಲ್ಸೇಲ್ ಸಿಗ್ತಾವ ಒಂದು ಸುದ್ದಿ ಗೊತ್ತಾತ, ಅಲ್ಲೇ ಸಿಗ್ತಾವ ಏನೋ ನಮ್ಗೆ ಗೊತ್ತಿಲ್ಲ. ನಂಗೆ ಇಲ್ಲಿ ಸಿಗ್ತಾವ ಒಂದು ಸುದ್ದಿ ಗೊತ್ತಾಗತ್ಲೆ ನಾವು ಟ್ರೈನಿಗೆ ಬಂದೇವೆ ನೋಡ್ರಿ. ಇದು ಏನದ ಟ್ರೈನ್ ಅಂತ ನಾ ನೋಡ್ರಿ ಕಾರ್ ಗಾಡಿ ತೊಗೊಂಬಂದೇವ್ರಿ.
ಓ ಹೌದಾ? ಹಾಂ ಹಾಂ, ತುಂಬ ಚೆನ್ನಾಗಿತ್ತು ಸರ್, ಇಲ್ಲಿ ಸ್ಟಾಕ್ ತುಂಬ ಚೆನ್ನಾಗಿರುತ್ತೆ.
ಹಾಂ ರೀ. ಅಂದಂಗೆ ನಿನ್ನ ಹೆಸ್ರಪ್ಪ?
ನನ್ನ ಹೆಸರು ಪ್ರಶಾಂತ್ ಅಂತ. ಹಾಂ ಸರ್, ಇಲ್ಲಿ ಜೆಂಟ್ಸ್ ಮೆಟೀರಿಯಲ್ ತುಂಬ ಚೆನ್ನಾಗಿರ್ತೈತೆ, ನೋಡ್ತೀರಿ?
ಗಂಡು ಮಕ್ಕಳು ಉಪಯೋಗಿಸುವ ಏನಿರ್ತಾವಪ್ಪ ಇಲ್ಲೇ?
ಹಾಂ ಸರ್, ತುಂಬ ಇದೆ, ಬನ್ನಿ ತೋರಿಸ್ತೀನಿ.
ಹಾಂ, ನಮ್ಮ ಹೆಣ್ಮಕ್ಳು ತೊಗೊಳಕತ್ತಾವು.
ತಲಿಗಕ್ಕಳು ಟೊಪ್ಪಿ ಎಲ್ಲ ಭಾಳ ಡಿಸೈನ್ ಡಿಸೈನ್ ಎಲ್ಲ ಚೆನ್ನಾಗಿದಾವೆ ಸರ್ ಇಲ್ಲಿ.
ಹೌದ್ರಿ, ಬರ್ರಿ ಹಂಗೆ ತೋರ್ಸ್ ಬರ್ರಿ.
ಹಾಂ ಸರ್, ಬರ್ರಿ ಸರ್. ಬ್ಯಾಗ್ ಈ ಕಡೆ ಇಟ್ಬಿಡ್ರಿ, ಅಲ್ಲಿ ನೋಡಕ್ಕೆ ಗಾಮಾಗಲ್ಲ.
ಅಯ್ಯೋ ಇಲ್ಲ ತಮ್ಮ, ಇದ್ರಾಗ ರೊಕ್ಕದಾವ್, ಹಂಗಿಡಂಗಿಲ್ಲ.
ಸರಿ ಸರ್, ಅವ್ರದ್ದು ಮುಗಿಲಿ ಸರ್, ತೋರಿಸ್ತೀನಿ.
ಆಲಪ್ಪ.
ಏನ್ರಿ ಇಲ್ಲೋಡ್ರಿ, ಇಷ್ಟು ಚಂದ ಚಂದನ್ ಕಿಲಿಪ್ ಬರೀ 10 ರೂಪಾಯಿ ಅಂತ. ವಾ, ಇವನ್ನ 30 ರೂಪಾಯಿ 30 ರೂಪಾಯಿ ಮಾರ್ತಾರ್ರೀಪ. ಹ್ಞೂ, ಒಂದು ಕಿಲಿಪಿಗೆ 20 ರೂಪಾಯಿ ಲಾಭ, 30 ರೂಪಾಯಿ 40 ರೂಪಾಯಿ ಹೇಳ್ತಾರ. ಪಾ ದೇವ್ರ, ಎಷ್ಟು ಲಾಭ ಐತ್ರಿ ಟೇಸ್ನರಿ ಒಳಗು.
ಅಲ್ಲ, ಇಲ್ಲಿ ಹೋಲ್ಸೇಲ್ ಸೇರಿದ ಅಂಗಡಿ ಎಲ್ಲೈತೆ ಕೇಳ್ಬೇಕು ನೋಡ್ಲಿ ಕರೇನಾ. ಯಾಕಂದ್ರೆ ಈ ಮತ್ತೆ 50 ರೂಪಾಯಿ ಒಂದು 90 ಪೆಟ್ ಕೊಡ್ತಾರ, 90 ಅಲ್ಲ 60 ಸಣ್ಣದು ಹಾಂ ಪೆಟ್ ಕೊಡ್ತಾರ. ಈ ಹೋಲ್ಸೇಲ್ ನಂಗಾದ್ರೆ ಏನು 30 ರೂಪಾಯಿ 20 ರೂಪಾಯಿ ಬೀಳ್ತಾವ ಏನು? ಅವನು ಒಂಚೂರು ಕೇಳ್ಬೇಕಾಗೈತ್ಲೆ.
ಕತ್ತಿ ನಿಮ್ದೊಂದು ಸುಮ್ಕುಂದ್ರಿ, ಯಾವಾಗ ನೋಡಿದ್ರು ಕುಡಿದಂದ ಹೆಸನ.
ಏ ನಿಮ್ಗೆ ಕಿಲಿ ಪುಟ್ಟಿಕಳಿ ಸೀರಿ ಯಾಸನ ನಮ್ಗದು ಗಂಡು ಮಕ್ಳಿಗೆ ಇರೋದು ಒಂದೇ ಒಂದು, ಅದನ್ನು ನಿಮ್ಮ ಕೈಲೇ ಸಹಿಸ್ಕೊಳಕ್ಕಾಗಲ್ಲ.
ಸರ್, ನಿಮ್ಗೆ ಹೋಲ್ಸೇಲ್ ಇಲ್ಲಿ ವಿಸ್ಕಿ ಅಂಗಡಿ ಗೊತ್ತಾ?
ಹ್ಞೂನತ್ತಮ್ಮ, ಅದು ಅದಾವನಿ ಇಲ್ಲಿ.
ಸರ್, ಬರೀ 10 ರುಪೀಸು ಡಬ್ಬಿ. ಹಾಂ, ನಿಮಗೆ ಅವ್ರು 40 ರೂಪಾಯಿ ಲಾಭ ಇಟ್ಕೊಂಡು 50 ರೂಪಾಯಿ ಒಂದು ಕೊಡ್ತಾರೆ, ಬರೀ 10 ರುಪೀಸ್ ಸರ್.
ಓ ಹೌದಾ? ಅಲ್ಲ, ನಾವು 50 50 ರೂಪಾಯಿ ಕೊಡ್ತಿರ್ತೀವಲ್ಲಪ್ಪ, 100 ರೂಪಾಯಿಗೆ 10 ಡಬ್ಬಿ ಬರ್ತಾವ ಹಂಗಾರ. ಏ ಬಿಡ ಬೇಡ, ಒಂದೆರಡು ಬಾಕ್ಸ್ ಹಾಕೊಂಡು ಹೋಗ್ಬಿಡ್ತೇನೆ, ಮತ್ತೆ ಖಾಲಿ ಆಗತ್ಲೆ ಮತ್ತೆ ಬಂದು ಮತ್ತೆ ತೊಗೊಂಡು ಹೋಗ್ಬಿಟ್ರ ಏನಂತಿ?
ಹಾಂ ಸರ್. ಅಯ್ಯೋ, ಇಲ್ಲಿ ಈ ಥರ ಎಲ್ಲ ಹೋಲ್ಸೇಲ್ ಸಿಗುತ್ತೆ ಸರ್, ಭಾಳ ಜನ ಹಂಗೆ ಮಾಡ್ತಾರೆ.
ಏನ್ರಿ ಇಷ್ಟೆಲ್ಲ ಐಟಮ್ ತಗೊಂಡ್ಲಲ್ಲೇ, ಅವು ಏನೇನೇನು ಟಿಕ್ಳಿ ಪಕ್ಳಿ ಎಲ್ಲ ತಗೊಂಡ್ಲು. ಹಾ, ಅಯ್ಯೋ ಬರೀ 20,000.
ಹೌದಾ? ಯಾವ್ಯಾವ ತೊಗೊಂಡ್ರಿ? ಅಲ್ಲ, ಅಲ್ಲಿ ನಾವು ಹೋಲ್ಸೇಲ್ ಸೀರೆದ ಅಂಗಡಿ ಐತಂತ್ಲಿ, 10 ರೂಪಾಯಿಗೆ ಒಂದು ಡಬ್ಬಿ ಅಂತೆ, ತೊಗೊಂಡೋಗೋಣ.
ನಿಮಗ್ ಬರೀ ಇದೆ ಅಲ್ರಿ, ಬಾಯಿ ಮುಚ್ಕೊಂಡಿರ್ರಿ.
ಇನ್ಯಾರು ಕೇಳ್ತಾರ? ಹೋಗ್, ನಾ ದೇವನ್ ಕೇಳ್ತೇನೆ. ದೇವು.
ಓ ಸಾಕಾಗೈತಿ ಇವ್ರ ಸಲುವಾಗಿ. ಆ ತಗ. ರೊಕ್ಕದ ಚೀಲ, ರೊಕ್ಕದ ಚೀಲ ಎಲ್ಲಿಟ್ಟಿರಿ?
ಅಲ್ಲೇ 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 ಗ್ಲಾಸಿನ ಮ್ಯಾಗ ಇಟ್ಟೆ ನೋಡಿ ಈಗ.
ಹಾ, ಎಲ್ಲೈತಿ ರೊಕ್ಕದ ಚೀಲ? ಇಲ್ಲಲ್ಲೇ.
ಏ ಈಗ ಇಟ್ಟೆ ನೀ.
ಅಯ್ಯೋ ದೇವ್ರೇ, ರೊಕ್ಕದ ಚೀಲ ಏನ್ ಮಾಡಿದ್ನ ಯವ್ವಾ ನನ್ ಗಂಡ.
ಏ ಮುಚ್ಚಿಟ್ಕೊಂಡು ನಾಟಕ ಮಾಡತ್ತೀನ? ಇಲ್ಲಲ್ಲೇ.
ರೊಕ್ಕ ಚೀಲ ಇಲ್ರಿ? ನಾನ್ ಯಾಕೆ ಮುಚ್ಚಿಟ್ಕೊಳ್ಳಿ? ಎಲ್ಲಿಟ್ಟಿದ್ದೆ? ನನಗೆ ಸಾಕಾಗೈತವ ಯವ್ವ. ಬರೇ ಕುಡಿದೊಂದ ಎಸನ, ಕುಡಿದೊಂದ ಎಸನ, ಮತ್ತೊಂದು ಏನಿಲ್ಲ. ಏನ ರೊಕ್ಕಿಲ್ಲ? ಬಡ್ಕೊಂಡೆ ನಿನಗ, ಅವ್ರ ಕೈಯಾಗ ಕೊಡಬೇಡ ಅಂತೇಳಿ ಕೊಟ್ಟು ಹೋದಿ.
ಏನಾತ?
ರೀ, ದುಡ್ಡಿನ ಚೀಲ ಇಲ್ಲ ಅಂತ ಮಾವ. ಅಯ್ಯೋ ದೇವ್ರೇ, ನಂಗೆ ಸಾಕಾಗೈತವ. ನಮ್ಮ ಮನೆ ಬರನೆ ಬರಬರಿ ಇಲ್ಲ ತಗ. ನೋಡಪ್ಪ, ರೊಕ್ಕ ಚೀಲ ಇದಾಗ್ಬಿಡ್ತು ನೋಡತ್ತಾಗ. ಈಗ ಹೆಂಗ್ ಮಾಡದ್ಲ, ಈಗ ಏನ್ ಮಾಡದ್ಲ, ಇವ್ರ ಯಾರನ್ನಂತ ಕೇಳದ್ಲ?
ಸರ್, ಸರ್, ನಿಮ್ಮ ಅಂಗಡಿ ಒಳಗೆ CC camera ಇದೆಯಾ? ಹಾಂ ಸರ್, ಇದೆ. ಒಂದು ನಿಮಿಷ ಚೆಕ್ ಮಾಡ್ತೀನಿ ತಡಿ. ಇಡ್ರಿ. ಜಸ್ಟ್ ಇವಾಗ ಒಂದು 5 ಮಿನಿಟ್ಸ್ ಫುಟೇಜ್. ಸರ್, ಒಂದು ನಿಮಿಷ, ಒಂದು ನಿಮಿಷ. ಸರ್, ಸರ್, ಇಲ್ಲಿ ನೋಡಿ ಬನ್ನಿ. ಸರ್, ಸರ್, ಇಲ್ಲಿ ನೋಡಿ, ನಿಮ್ಮ ತಂದೆಯವ್ರ ಜೊತೆಗೆ ಯಾವುದೋ ಹುಡುಗ ಮಾತಾಡ್ತಿದ್ದಾನೆ.
ಯಾವ ಹುಡುಗ ಅಲ್ರಿ, ನಿಮ್ಮ ಅಂಗಡಿದ ಅದು.
ಏನು ಸರ್ ನೀವು ಹೀಗೆ ಹೇಳ್ತಿದ್ದೀರಿ? ನಮ್ಮ ಅಂಗಡಿಯವರಲ್ಲ, ನಮ್ಮ ಅಂಗಡಿಲಿ ಇರೋದು ನಾನು ಮತ್ತೆ ಇವರೊಬ್ರು ಅಷ್ಟೇ, ಬೇರೆ ಯಾರು ಸ್ಟಾಫ್ಸ್ ಇಲ್ಲ. ಅಪ್ಪ, ಇವನ್ ಜೊತೆಗೆ ಎದಕ್ಕೆ ಮಾತಾಡಕತ್ತಿ? ಯಾರು ಇವ್ರು?
ಯೋ ಮರ, ಹಂಗ ಬಂದ್ ಮಾತಾಡತ್ನ ನಾನು ಇದ ಅಂಗಡಿ ಅವ ಅಂದ. ಚೀಲ, ಹಾ ಚೀಲ ಇಟ್ಟೆ ನೋಡಲ್ಲಿ ಇಟ್ಟೆ. ಓ, ನಿಮ್ಮ ಅವ್ವ ಬಂದೋದ್ಲು. ಅಯ್ಯೋ, ತಗೋ ತಗೋ ತಗೊಂಡ ಓಡೇ ಹೋದ್ನಲ್ಲ. ಅಯ್ಯೋ ದೇವ್ರೆ, ಅಯ್ಯೋ ಏನ್ ಮಾಡೋದೀಗ? ರೊಕ್ಕ ತಗೊಂಡು ಹೋದ್ನಲ್ಲಪ್ಪ.
ಯಪ್ಪ, ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡಿರಿ ಅಂದ್ರೆ ನೀವು. ಛೇ ಸರ್, ಟೈಮ್ ವೇಸ್ಟ್ ಮಾಡ್ಬಿಡ್ರಿ. ಅವ್ನು ಎಲ್ಲೂ ಹೋಗಲ್ಲ, ಸಿಗ್ತಾನ ಸರ್. ಪಟ್ ಅಂತ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ.
ಅಲ್ಲ, ನಮಗೆ ಊರ ಪೊಲೀಸ್ ಸ್ಟೇಷನ್ ಎತ್ತಾಗೈತಂತನೂ ಗೊತ್ತಿಲ್ಲಪ್ಪ. ಎಲ್ಲೋಗಿ ಯಾರಿಗೆ ಕಂಪ್ಲೀಟ್ ಕೊಡೋಣ?
ಸರ್, ಏನು ಮಾಡೋದು ಸರ್? ಸರ್, ನೀವು ಏನು ತಲೆ ಕೆಡಿಸ್ಕೊಬೇಡ್ರಿ ಸರ್. ನೀವು ಒಬ್ರು ನನ್ನ ಜೊತೆ ಬೈಕ್ನೇ ಬರ್ರಿ, ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ.
ಯಪ್ಪ, ನೀನು ಪುಣ್ಯ ಬರ್ಲಪ್ಪ, ಪುಣ್ಯ ಬರ್ಲಿ. ನನ್ನ ಮಗನ್ ಕರ್ಕೊಂಡು ಹೋಗಿ ಕಂಪ್ಲೀಟ್ ಕೊಟ್ಟು ಬರ್ರಿ ಅಪ್ಪ, ಕೊಟ್ಟು ಬರ್ರಿ.
ಆಯ್ತಮ್ಮ, ನೀವು ಇಲ್ಲೇ ಬಾಗ್ಲೆಲ್ಲ ಇರ್ರಿ, ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ. ಇವನ ರಘು, ಅಂಗಡಿ ನೋಡ್ಕೋ. ರಘು, ಪಾಪ ಅವ್ರಿಗೆ ಗೊತ್ತಿಲ್ಲಂತೆ. ನಾನು ಅವ್ರ ಜೊತೆಗೆ ಹೋಗಿ ಒಂದು ಸ್ವಲ್ಪ ಕಂಪ್ಲೇಂಟ್ ಕೊಡತ್ತಾರಂತವ್ರು, ಸ್ಟೇಷನ್ ತೋರಿಸ್ ಬರ್ತೀನಿ. ಅವ್ರನ್ನ ಕರ್ಕೊಂಡೇ ಬರ್ತೀನಿ ವಾಪಸ್. ಒಂದು ಒಂದು ಅರ್ಧ ತಾಸು ಆಗ್ಬೋದು. ಒಂದು ಸ್ವಲ್ಪ ನೀನು ಅಂಗಡಿ ಕಡೆ ನೋಡ್ಕೊ. ಅಯ್ಯೋ ದೇವ್ರೆ, ಕಂಪ್ಲೇಂಟ್ ಕೊಟ್ಟರು ದುಡ್ಡು ಸಿಗುತ್ತೆ ಅಂತ ಏನು ಗ್ಯಾರಂಟಿ? ಸರಿ, ನಡೀರಿ ಸರ್, ಹೋಗೋಣ.
ಛೇ ಛೇ, ಎಂಥ ಕೆಲಸ ಆಗೋಗ್ಬಿಡ್ತು. ಸೊ ನಾನು ಹಿಂಗಾಕೈತಿ ಅಂತ ಅನ್ಕೊಳ್ಳಿಲ್ಲಲ್ಲ. ಒಂದು ಕ್ಷಣ ಮೈ ಮರ್ತಿದ್ದಕ್ಕಿಂತ ಅದೊಂದು ಆಗ್ಬಿಡ್ತಲ್ಲ, ಏನಿದು? ಛೇ.
ನಿನಗ್ ಮೂರ್ ಹೊತ್ತು ಕುಡಿಯೋದು ಒಂದೇ ಒಂದೇ ಹೆಸನ, ಮತ್ತೊಂದೇನೈತಿ?
ಅಯ್ಯೋ, ಇಲ್ಲಿ ನಾನು ಬೇಕಂತ ಮಾಡಿದ್ದಲ್ಲ. ಅವ ಬಂದ್ ಹಂಗೆ ಮಳ್ಳು ಮಾಡಿ ಮಾತಾಡ್ಬಿಟ್ಟ ಅವ. ಥೋ, ನನಗೆ ಹಿಂಗೆಲ್ಲ ಜನ ಇರ್ತಾರ ಅಂತ ಏನು ಗೊತ್ತಲೇ ಮಾರಾಯ. ಹಿಂಗ್ ಬಂದು ಕಳ್ತನ ಮಾಡ್ಕೊಂಡು ಹೋಕಾರ ಅಂತ ಏನು ಗೊತ್ತು?
ಮಾವ, ಇಲ್ಲೇ ಬಾಳ ಕೆಟ್ಟ ಜನ ಅದಾರ ಒಬ್ಬೊಬ್ರು, ಗೊತ್ತನ? ಗೊತ್ತಿಲ್ದಿರೋ ಊರಾಗ ಸ್ವಲ್ಪ ಹುಷಾರಾಗಿ ಇರ್ಬೇಕಿತ್ತು ಮಾವ.